ಸರ್, ಈಗ KN Rajanna ಅವ್ರ ಮೇಲೆ ಮಾಗಡಿ ಶಾಸಕ Balakrishna ಅವರೇ ಆರೋಪ ಮಾಡಿದ್ದಾರೆ. ಅವರು ಬಿಜೆಪಿ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ, ಬಿಜೆಪಿ ಹೋಗ್ಲಿಕ್ಕೆ ಈಗಾಗಲೇ ಅರ್ಜಿ ಸಲ್ಲಿಸಿದ್ದಾರೆ. ನಮ್ಮ ಪಕ್ಷದ ವಿರುದ್ಧನೇ ಅವರು ಗೂಬೆ ಕೂರಿಸ್ತಾ ಇದ್ದಾರೆ, ನಾಯಕರ ವಿರುದ್ಧ ಮಾತಾಡ್ತಿದ್ದಾರೆ. ರಾಜಣ್ಣ ಅವರು ಬ್ರೈನ್ ಮ್ಯಾಪ್ ಆಗ್ಲಿ, ಅವಾಗ ಗೊತ್ತಾಗುತ್ತೆ ಅವ್ರು ಯಾರು ಸಂಪರ್ಕದಲ್ಲಿದ್ದಾರೆ ಅನ್ನೋದು.
ಈಗ ಅಂತೆ ಕಂತೆಗಳಿಗೆಲ್ಲ ನಾವು ಉತ್ತರಿಸೋದಿಲ್ಲ. ಮಾಗಡಿ ಬಾಲಕೃಷ್ಣ ಅವರು he was BJP man, ನಮ್ಮ ಪಾರ್ಟಿಲೇ ಇದ್ರು ಮತ್ತು ನಮ್ಮ ಜೊತೆನಲ್ಲಿ ಈಗಲೂ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ, ಸಂಪರ್ಕದಲ್ಲಿದ್ದಾರೆ.
ಅಂದ್ರೆ ರಾಜಣ್ಣ ಅವರು ಇದ್ದಾರೆ ಅಂತ ಅದೇ.
ನಾನು ಹೇಳಿದ್ರಲ್ಲಿ ನೋಡಿ, ನಾವೆಲ್ಲ ಬೇರೆ ಬೇರೆ ವೈಚಾರಿಕವಾಗಿ ಬೇರೆ ಬೇರೆ ಪಕ್ಷಗಳಿಗೆ ಸೇರಿರ್ಬೋದು, ನಾವ್ಯಾರು ಶತ್ರುಗಳಲ್ಲ. ವೈಚಾರಿಕವಾಗಿ ವಿರೋಧಿಗಳಿರ್ಬೋದು, ರಾಜಕೀಯ ಪಕ್ಷ ಭಿನ್ನ ಇರ್ಬೋದು, ನಾವೇನು ಶತ್ರುಗಳ? ಯಾರನ್ನು ಸಿಕ್ಕಿರು ಎದುರ ಬದ್ರ ಮಾತಾಡ್ತೀವೋ ಇಲ್ವೋ? ಮತ್ತೆ ಇವಿದೇ ಇಲ್ಲ, ಈ ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳು ಇಲ್ಲ, ಶಾಶ್ವತ ಮಿತ್ರರು ಇಲ್ಲ. ಇದಕ್ಕೆ ಉದಾಹರಣೆ ಸಿದ್ದರಾಮಯ್ಯನವರೇ, ಇದಕ್ಕೆ ಉದಾಹರಣೆ ದೊಡ್ಡ ದೊಡ್ಡ ನಾಯಕರುಗಳು ತುಂಬ ಜನ ಇದ್ದಾರೆ.